ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಬಾಳೆ ಗಿಡ ತೋರ್ಸಾತೀನಲ್ಲ, ಮೊನ್ನೆ ತಂದಿದ್ದೆ ತಂದಿದ್ವಿ ಅದನ್ನ ಇವತ್ತು ಹಚ್ಬೇಕು ಅನ್ಕೊಳತ್ತೀವಿ. ಮಧ್ಯಾಹ್ನ ಟೈಮ ನಮ್ಮವರೆಲ್ಲ ಹೊರಗೆ ಹೋಗ್ಯಾರ, ಸ್ವಲ್ಪ ಹುಡುಗಿಗೆ ಆರಾಮಿದ್ದಿದ್ದಿಲ್ಲ, ಹಾಗಾಗಿ ಅವರು ಹಚ್ಚೋರು ಬಂದಿದ್ರು. ಸೊ ಹಾಗಾಗಿ ಇಲ್ಲೇ ನಮ್ಮ ಸಂಬಂಧಿಕ ಕಾಕ ಒಬ್ರು ಬಂದಿರ, ಅವರು ಓದೋದು ಇಡಾತಿರು, ನಾನು ಓದೋದು ಇಡಾತೀನಿ. ಬುಟ್ಟೆಗೆಲ್ಲ ತುಂಬ್ಕೊಂಡು ಒಂದು ನಾಲ್ಕು ಜನ ಬಂದಿರ ಹಚ್ಚಾಕ. ಅವರೆಲ್ಲ ಈ ಥರ ಸುಣ್ಣದ್ಲೆ ಗೆರೆ ಎಳ್ಕೊಂಡು ಅಲ್ಲೆಲ್ಲ ಸುಣ್ಣ ಹಾಕಿದ್ರು. ನಾವು ಓದೋದು ಒಂದೊಂದು ಅಲ್ಲಿ ಇಟ್ಟಿವು. ಆಮ್ಯಾಗ ಅತ್ತಿನೂ ತುಂಬ ತುಂಬ ಕೊಡಾತಿರು ನಮ್ಗೆ. ನಾನು ಓದೋದು ಓದೋದು ಅಲ್ಲೆಲ್ಲ ಈಡತ್ ಹೇಳಿದ್ರು ಅವ್ರು. ಬೇರೆ ಕಡೆ ಅವ್ರು ಇನ್ನೊಬ್ರು ಬಂದಿರಲ್ಲ, ಅವರಲ್ಲಿ ನೋಡಕ್ಕೆ ಹೋಗಿದ್ರು. ಅಷ್ಟೊತ್ತಿಗೆ ಅವ್ರು ಬರೋಷ್ಟಿಗೆ ಇಡೀ ಹೊಲ ಎಲ್ಲ ಇಡೋದಿತ್ತು. ನಾ ಒಬ್ಬಾಕಿನೇ ಇದ್ನಿ. ಅದು ಮೂರು ಗಂಟೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಹಂಗೆ ಒಂದೆರಡು ರೀಲ್ಸ್ ವಿಡಿಯೋ ಮಾಡ್ಕೋತನ ಇವತ್ತು ಬಾಳೆ ಗಿಡ ಇಡಾಕತ್ತಿದ್ದೆ ನೋಡಿರಿ. ಇಷ್ಟೆಲ್ಲ ಇಡೋದಾತು ಇವಾಗ. ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿಂದ ಒಂದು ಎರಡು ಸಾಲು ಇಟ್ಟಿದ್ರು ಅವರು, ಈ ಕಡೆ ಎಲ್ಲ ಇನ್ನೂ ಇಡೋದಿತ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು ನೋಡ್ಬೋದಲ್ಲಿ. ಅದಕ್ಕೆ ನಾನು ಇವಾಗ ಮತ್ತು ಅವ್ರು ಬರೋಟ್ಟಿಗೆ ಮುಗಿಸ್ಲೇಬೇಕಲ್ಲ, ಏನು ಮಾಡೋಕೆ ಬರೋಂಗಿಲ್ಲ. ಒಬ್ಬಾಕಿನೇ ಇದ್ನಿ, ಹಾಗಾಗಿ ಸ್ವಲ್ಪ ಜಲ್ದಿ ಜಲ್ದಿನೇ ಇಡ್ಬೇಕಂತೇಳಿ ಅದ್ರಾಗ ಮೊನ್ನೆ ಲುಟ್ರು ಬೇರೆ ಹೊಡೆದೈತ್ಲ, ಅದ್ರ ಕಾಲಿಡೋಣ ಸಿಕ್ಕಾಪಟ್ಟೆ ಸುಡಾಕತ್ಬಿಟ್ಟಿದ್ದು. ಇನ್ನೊಂದು ಈ ಕಡೆ ಎರಡು ಸಾಲು ಉಳ್ದಿದ್ದು. ಹಂಗೆ ಬುಟ್ಟ್ಯಾಗ ತೊಗೊಂಡು ತೊಗೊಂಡು ಅವ್ರು ಸುಣ್ಣ ಹಾಕಿದ್ದ ಕಡೆ ಎಲ್ಲ ಇಟ್ಕೊಟ್ಟು ಹೊಂಟೀನಿ ಒಂದೊಂದು ಒಂದೊಂದನ. ಸೊ ನಡುನ ಅಲ್ಲೇ ಇದನ್ನು ಮಾಡ್ಯಾರು ಡ್ರಿಪ್ ಹಾಕ್ಲಕ್ಕ ಪೈಪ. ಇವಾಗ ಅತ್ತಿನೂ ಬಂದಳು, ಇಬ್ಬರು ಕೂಡ್ಸಿ ಫುಲ್ ಅಡ್ಡಾಡ್ಕೋತ ಇಟ್ಬಿಟ್ವಿ. ಯಾರೂ ಇರ್ಲಿಕ್ಕಂದ್ರೆ ವಿಡಿಯೋ ಮಾಡ್ಕೊಳಕ್ಕೆ ಧೈರ್ಯ ಬರ್ತೈತಿ, ಹಾಗಾಗಿ ಅತ್ತಿ ಏನೇನಂಗಿಲ್ಲ. ಸೊ ಫುಲ್ ವಿಡಿಯೋ ಎಲ್ಲ ಚಾಲೂ ಇಟ್ಟು ಕೇಶಿಂದ ಇಡೀ ಹೊಲ ಎಲ್ಲ ಅಡ್ಡಾಡಿ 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 ಎಲ್ಲ ಇಟ್ನಿ. ಆಮ್ಯಾಗ ನೋಡಿರಿ ಅತ್ತಿ ಜೊತೆ ಒಂದು ರೀಲ್ಸ್ ಮಾಡ್ಬೇಕಂತೇಳಿ ಈ ಥರ ವಿಡಿಯೋ ಮಾಡ್ಕೊಂಡು ಫುಲ್ ಇಡೋದಾಗಿತ್ತು. ಅವಾಗ ದಂಡಿಗೆ ಒಂದು ಎರಡು ಇಡೋದಿತ್ತು. ಇವಾಗ ಇಟ್ಟ ಎಲ್ಲ ಲಾಸ್ಟ್ ಬಂದೆ ಈ ಥರ ಕಾಣ್ಸತ್ತೈತಿ ನೋಡಿರಿ. ಇಡೀ ಹೊಲ ಎಲ್ಲ ಇಟ್ಬಿಟ್ಟೇನಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿತ್ತಪ್ಪ ಅಂತ ಕಾಲಂತೂ ಸಿಕ್ಕಾಪಟ್ಟೆ ಸುಟ್ಟು. ಆಮ್ಯಾಗ ಎಮ್ಮೆ ಬೇರೆ ಬಿಸಿಲಾಗ ಕಟ್ಟಿದ್ವಲ್ಲ, ಹಾಗಾಗಿ ತೊಗೊಂಬರ್ಬೇಕಂತ ಹೊಂಟಿದ್ನಿ. ಪಾಪ ಅದು ನಾನು ನೋಡಿದ್ದಿಲ್ಲ, ಅಂಜಿಬಿಡ್ತು ಒಮ್ಮಿಗ್ಲೇನ ಬಿಚ್ಚಾಕೆ ಹೋಗೋಟಿಗೆ. ಅಲ್ಲಂತೂ ಅದಕ್ಕೆ ಸಿಕ್ಕಾಪಟ್ಟೆ ಇರಿವಿ ಮೆತ್ಕೊಂಡ್ಬಿಟ್ಟಿದ್ದು, ಆ ಕಂಟಿಗೆ ಇರಿವಿ ಭಾಳ ಇರ್ತಾವೆ. ಆಮ್ಯಾಗ ಬಂದು ಅತ್ತಿ ಪಳಾರ ಮಾಡಿಕೊಟ್ಟ. ಇವಾಗ ಮತ್ತೆ ಡ್ರಿಪ್ ಜೋಡ್ಸಾತಿದ್ರು, ಅದಕ್ಕೆ ಹೋದ್ ನಾನು ಅಲ್ಲಿ ಪೈಪ್ ಹಾಕ್ಲತ್ತಾರು. ಅದಕ್ಕೆ ಪೈಪಲ್ಲಿ ಸ್ವಲ್ಪ ಹಾಕೋಷ್ಟ್ರಲ್ಲಿ ಒಡಿತ, ಅದನ್ನು ಕೊರ್ದ ಮತ್ತು ಬೇರೆ ಹಾಕತ್ತ ನಾನು. ಇವಾಗ ಅಲ್ಲಿ ಕರಿವನು ಆ ಹೋಲ್ಗೆ ಅವನ್ನ ಅಡ್ಜಸ್ಟ್ ಮಾಡ್ಬೇಕು, ಅವ್ನು ಹಾಕತ್ತಿದ್ನಿ. ಅದಾದ ಬಳಿಕ ಹೋಲ್ ತೆಗೆದ ಪೈಪ್ ಹಾಕಿದ್ದು. ಇನ್ನೂ ಒಂದು ಡ್ರಿಪ್ ಸ್ವಲ್ಪ ಕಡಿಮೆ ಇತ್ತು, ಇದನ್ನು ಡ್ರಿಪ್ ಒಯ್ಯಾಕೆ ಬಂದೀನಿ. ಇವಾಗ ಅದನ್ನು ಓದಿಟ್ಟೆ. ಇಷ್ಟೆಲ್ಲ ಬಿಡೋದಾತು ನೋಡಿರಿ ಡ್ರಿಪ್ಪ. ನಮ್ಮ ಹುಡುಗರ ಬಿಟ್ರಿ ಇಬ್ಬರು ಒಯ್ದು ಒಯ್ದು. ಆಮ್ಯಾಗ ಒಂದು ಸ್ವಲ್ಪ ಕಾಯಿಪಲ್ಲೆ ಹಾಕ್ಬೇಕಂತ ಕೊತ್ತಂಬರಿ ಮೆಂತ್ಯ ಹಾಕತ್ತಿದ್ನಿ. ಇದು ಮೆಂತ್ಯ ಹಾಕತ್ತಿದ್ದೆ ಇವಾಗ. ಸೊ ಇವಾಗ ಎಲ್ಲ ಬೀಜ ನಾ ಕೊತ್ತಂಬರಿ ಹಾಕಾಕತ್ತೀನಿ. ಅತ್ತಿ ಪಾಲಕ್ ಪಲ್ಯ ಹಾಕಿದ್ರು, ಹೊತ್ತು ಮುನ್ಗಾಕೆ ಬಂದಿತ್ತು. ಇನ್ನೂ ಆಗೋವಲ್ದಾಗಿತ್ತು, ಹಾಗೆ ಹಾಕ ಹಾಕತ್ತಿದ್ವಿ. ಹುಡುಗರು ಅಲ್ಲೇ ಇದ್ದು ಸ್ವಲ್ಪ ಕೊತ್ತಂಬರಿ ಒಂದು ದಿವಸ ಹಾಕಿದ್ನಿ. ಅಂದ್ರೆ ನೋಡಿರಿ ಕತ್ಲು ಇಷ್ಟು ಕತ್ಲಾಯಿತು. ಆಮ್ಯಾಗ ಕತ್ಲಾಗನ ಮನೆಗೆ ಮತ್ತು ಅಡ್ಗೆ ಇದು ಮಾಡಬೇಕಲ್ಲ, ಹಾಗಾಗಿ ಬರಬೇಕಾಗಿತ್ತಲ್ಲ. ಹಾಗಾಗಿ ಆಮ್ಯಾಗ ನೀರು ಬಿಟ್ಟೇ ಬಿಟ್ಟು. ಇಷ್ಟು ಕತ್ಲಾಯ್ತು ರೀ ಎಲ್ಲ ನೀರು ಬಿಡು ಹೋಗಿ ಬಿಡೋಟ್ಟಿಗೆ ಸಿಕ್ಕಾಪಟ್ಟೆ ಕತ್ಲಾಗಿತ್ತು. ಮನೆಗೆ ಬಂದ್ವಿ. ಬರೋಷ್ಟರಲ್ಲಿ ಆಲ್ಮೋಸ್ಟ್ ಏಳು ಗಂಟೆ ಆಗಕ್ಕೆ ಬಂದಿತ್ತು. ನೋಡ್ಬೋದಲ್ಲೇ ಚಂದ್ರ ಕೂಡ ಬಂದಿದ್ದ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ರೈತರ ವಿಡಿಯೋ ನೋಡಿರಿ, ರೈತರ ಲಾಗ್ಸ ಆದಷ್ಟು ಶೇರ್ ಮಾಡಿರಿ. ಆಲ್ಮೋಸ್ಟ್ ನೋಡ್ಬೋದು ಟೈಮಲ್ಲಿ ಏಳು ಗಂಟೆ ಆಗಕ್ಕೆ ಬಂದೈತಿ. ತುಂಬ ರಾಯರ ವಿಡಿಯೋನು ತುಂಬ ನೋಡ್ತೀರಿ. ರಾಯರ ಅನುಗ್ರಹ ನಿಮ್ಮ ಮ್ಯಾಗಿರಲಿ. ಆದಷ್ಟು ಶೇರ್ ಮಾಡಿರಿ, ಇಷ್ಟೇ ಕೇಳ್ಕೊತೀನಿ. Thank you so much.